PSR ಮಾನವ ಹಕ್ಕುಗಳ ರಕ್ಷಣಾ ಆಯೋಗ ಭ್ರಷ್ಟಾಚಾರ ವಿರೋಧಿ ವಿಭಾಗದ ಕರ್ನಾಟಕ ರಾಜ್ಯಾಧ್ಯಕ್ಷ ಪರಶುರಾಮ್ ಕಾಂಬ್ಳೆ ಅವರ ಹುಟ್ಟುಹಬ್ಬ ಹೂವಿನ ಮಳೆ ಸುರಿಸಿದ ಅಭಿಮಾನಿಗಳು. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಅಂಬೇಡ್ಕರ್ ಭವನದಲ್ಲಿ ಅಭಿಮಾನಿಗಳು ಹಾಗೂ ಗಣ್ಯರು ಹುಟ್ಟುಹಬ್ಬ ಸಂಭ್ರಮ ಹಾಗೂ ರಸಮಂಜರಿ ಕಾರ್ಯಕ್ರಮ ಆಯೋಜನೆ ಮಾಡಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಬಬಲಾದಿಯ ಹೊಳೆಮಠದ ಪರಮ ಪೂಜ್ಯ ಶ್ರೀ ಸಿದ್ದುಮುತ್ಯ, ಜಕ್ನೂರು ಮಠದ ಮಾಧುಲಿಂಗ ಮುತ್ಯ, ರುದ್ರಾವಧೂತರ ಮಠದ ಶ್ರೀ ಕೃಷ್ಣಾನಂದ ಅವಧೂತರು, ಮೇಘರಾಜ್ ಹರಿಜನ್, MRN ಶುಗರ್ಸ್ನ ಸಂಗಮೇಶ್ ನಿರಾಣಿ, ಉದ್ಯಮಿದಾರ ಮಾಮೂನ್ ಪಾರತ್ನಳ್ಳಿ, ಸಲ್ಮಾನ್ ಪಾರತ್ನಳ್ಳಿ, ರಾಹುಲ್ ದಳವಾಯಿ, ಪ್ರಶಾಂತ್ ರಜಪೂತ್, ರಾಜು ಗಸ್ತಿ, ಶಶಿಧರ್ ಮೀಶಿ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ಕೇಕ್ ಕತ್ತರಿಸುವ ಮೂಲಕ ಸಂಭ್ರಮಿಸಿದರು. ತದನಂತರ ಸಂಗಮೇಶ್ ನಿರಾಣಿ, ಮಾಮೂನ್ ರಶೀದ್ ಪಾರತ್ನಳ್ಳಿ, ಸಲ್ಮಾನ್ ಪಾರತ್ನಳ್ಳಿ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಸಿದ್ದು ಮುತ್ಯ, ಮಾಧುಲಿಂಗ ಮುತ್ಯ, ಕೃಷ್ಣಾನಂದ ಶ್ರೀಗಳು ಆಶೀರ್ವಚನ ನೀಡಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಕುಂಚನೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಹಾಗೂ ಪರಶುರಾಮ್ ಕಾಂಬ್ಳೆ ಅವರ ಸಹೋದರ ಶಂಕರ್ ಕಾಂಬ್ಳೆ ಅವರು ತಮ್ಮ ಬಡತನದಿಂದ ಬಂದ ಹಾದಿ ಬಗ್ಗೆ ವಿವರವಾಗಿ ಮಾತನಾಡಿದರು. ಇನ್ನು ಈ ಕಾರ್ಯಕ್ರಮದ ಸ್ವಾಗತ, ನಿರೂಪಣೆ ಹಾಗೂ ವಂದನಾರ್ಪಣೆಯನ್ನು ಶಿವಲಿಂಗ ಗೊಂಬಿಗೌಡ ಅವರು ನೆರವೇರಿಸಿದರು.
ಪರಶುರಾಮ್ ಕಾಂಬ್ಳೆ ಅವರಿಗೆ ಮತ್ತೊಮ್ಮೆ ಹಿರಿಯರ ಆಶೀರ್ವಾದ ಸದಾ ಅವ್ರ ಮೇಲೆ ಇರಲಿ. ಇನ್ನೂ ಎತ್ತರ ಎತ್ತರಕ್ಕೆ ಬೆಳೆದು ಸಮುದಾಯವನ್ನ ಮುನ್ನಡೆಸುವಂತಹ ಜವಾಬ್ದಾರಿಯನ್ನು ಅವರು ತೆಗೆದುಕೊಳ್ಳಿ ಅಂತೇಳಿ ಮತ್ತೊಮ್ಮೆ ನಮ್ಮೆಲ್ಲರ ಪರವಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ದಯವಿಟ್ಟು ಅಲ್ಲಿ ಆಯೋಜಕರ ಹಿಂದ್ಗಡೆ ಯಾರಿದ್ದೀರಿ ಒಂಚೂರು ಅಲ್ಲ ಗದ್ದಲ ಮಾಡಿದ್ರೆ ಎಲ್ಲರಿಗೂ ಸೈಡ್ ಸರಿಸ್ರಿ. ದೂರದಿಂದ ಬಂದಂತ ಅತಿಥಿ ಮಹೋದಯರು ಏನಿದ್ದಾರೆ ಅವ್ರು ಮುಗಿಸ್ಲಿ, ಆನಂತರ ತಾವೆಲ್ಲರೂ ಕೂಡ ವಿಶ್ ಮಾಡೋದಂತೆ. ಈ ಕಡೆ ಏನ್ ಮೇಲ್ಗಡೆ ಇದೆ, ಅಲ್ಲಿ ಯಾರೂ ಮೇಲ್ಗಡೆ ಬಿಡಕ್ ಹೋಗ್ಬೇಡ್ರಿ. ಮೇಲ್ಗಡೆ ಇರೋರು ಕೆಳಗೆ ಬರೋವರೆಗೂ ಯಾರೂ ಮೇಲ್ ಬಿಡಕ್ ಹೋಗ್ಬೇಡ್ರಿ. ಏ ಚಿಕ್ಕಪ್ಪನ, ಏ ಯಾರು ಬಿಡಬೇಡ, ಯಾರು ಮೇಲೆ
ಅಕ್ಕರೆಯ ತಾಯಿದಂತೆ ನೀನು, ದೇವರಿಗೂ ಮೀರಿ ನಿಂತೆ ನೀನು.
ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಶುಭಾಶಯಗಳನ್ನು ಕೋರೋದಕ್ಕಾಗಿ ಎಲ್ಲ ಸ್ನೇಹಿತರ.
ಇವತ್ತು ಪರಸು ಕಾಂಬ್ಳೆ ಅವರ ಹುಟ್ಟುಹಬ್ಬ ಇಷ್ಟೊಂದು ವಿಜೃಂಭಣೆ ಆಗ್ಬೇಕಂತಂದ್ರ ಅವರಲ್ಲಿ ಇರ್ತಕ್ಕಂತ ಒಂದು ನೀವು ಏನೀಗ ಫಾಲೋವರ್ಸ್ ಅದಿರಿ, ಅವ್ರ ಮೇಲೆ ಇಟ್ಟಂತ ನಂಬಿಕೆ ಹೆಂಗೈತಪ್ಪ ಅಂದ್ರ ಅದಕ್ಕೆ ಇಷ್ಟೆಲ್ಲ ನೀವು ಅಭಿಮಾನಿಗಳು ನೋಡಿದ್ರೆ ಬಹಳ ಒಂಥರ ಖುಷಿ ಅನಿಸ್ತೈತಿ. ಯಾಕಂದ್ರೆ ಪರಸು ಕಾಂಬ್ಳೆ ಮೇಲೆ ಇಟ್ಟಂತ ಅಭಿಮಾನ ಹೆಂಗೈತಪ್ಪ ಅಂದ್ರ ನಮ್ಮ ಅಣ್ಣ ಎಲ್ಲೇ ಇದ್ರು ಚಲೋ ಇರ್ಲಿ ಅಂತೇಳಿ ನೀವು ಇಷ್ಟೊಂದ್ ಜನ ಯುವಕರು ಏನ್ ಬಂದಿರಲ್ಲ, ನಿಮಗೂ ಕೂಡ ಎಲ್ಲ ಒಳ್ಳೇದಾಕಂತೇಳಿ ಸದಾಶಿವಪ್ಪನ ಪಡ್ಕೋತೀನಿ. ಅದ್ರ ಜೊತೆಗೆ ಈ ಒಂದು ಹುಟ್ಟುಹಬ್ಬ ಕಾರ್ಯಕ್ರಮಕ್ಕೆ ಎಲ್ಲರೂ ಒಗ್ಗಟ್ಟಾಗಿ ಅವರ ಅಣ್ಣತಮ್ಮರಿಂದ ಹಿಡಿದ ಸದು ಇರ್ಬೋದು, ಶಂಕರ್ ಇರ್ಬೋದು, ಎಲ್ಲರೂ ಕೂಡ ಇವತ್ತು ಈ ಒಂದು ಅವ್ರ ತಮ್ಮನ ಹುಟ್ಟುಹಬ್ಬವನ್ನು ಆಚರಿಸಕತ್ತಾರಂದ್ರ ಬಹುಶಃ ನನಗ ಅವ್ರ ತಾಯಿನೂ ಅದಾಳ, ಅವ್ರ ತಾಯಿ ಕಣ್ಣಲ್ಲಿ ಆನಂದ ಬಾಷ್ಪ ಬರ್ತಿರ್ಬೋದು ಅನ್ಸುತ್ತೆ ನನಗೆ. ಯಾಕಂತಂದ್ರ ಒಬ್ಬನ ಮಗ ಇಷ್ಟು ಮಂದಿನ ಕಳ್ಸ್ಯಾನಂತಂದ್ರ ಇದಕ್ಕೆ ಹೆಚ್ಚಿನ ಯಾವುದೂ ಇಲ್ಲ ಅನ್ನಕ್ ಬಹಳ ಹೆಮ್ಮೆ ಅನಿಸುತ್ತೆ ಇವತ್ತು.
ಈ ಕಾರ್ಯಕ್ರಮಕ್ಕೆ ಕಾರಣೀಭೂತನಾಗಿರ್ತಕ್ಕಂಥ ಯುವ ಉತ್ಸಾಹಿ, ಅನಾಥ ರಕ್ಷಕ, ಬಡವರ ಬಂಧು ಎಂದೇ ಪ್ರಖ್ಯಾತಿ ಹೊಂದಿರತಕ್ಕಂಥ ನಮ್ಮ ಪರಸು ಅವರು ಇವತ್ತು ನೋಡ್ಬೇಕಾದ್ರೆ ಬಹುಶಃ ನನಗೆ ಬಹಳ ಹೆಮ್ಮೆ ಅನಿಸ್ತಾ ಇದೆ. ಯಾಕೆ ಈ ಮಾತನ್ನ ಹೇಳ್ಬೇಕಾಗಿದೆ ಅಂದ್ರೆ, ಬರ್ತಡೇಲಿ ಎಲ್ಲರೂ ಕೂಡ ಡಿಜೆ ಹಚ್ಚಿ ಮೆರವಣಿಗೆಯನ್ನ ಮಾಡಿಕೊಂಡು ದೊಡ್ಡ ಬರ್ತಡೇ ಮಾಡ್ತಾ ಇದ್ದಾರೆ. ಆದ್ರೆ ಇವತ್ತು ಇಲ್ಲಿ ಕೂಡಿರ್ತಕ್ಕಂಥ ಎಷ್ಟೋ ಜನರು ಬರ್ತಡೇಗಳನ್ನ ಹಣ ಕೊಟ್ಟು ಜನ ತರ್ತಾರ. ಆದ್ರೆ ಇವತ್ತು ನಮ್ಮ ಪರಸು ಅಣ್ಣ ಕಾಂಬ್ಳೆ ಅವರು ಹಣ ಕೊಟ್ಟಿಲ್ಲ, ಗುಣ ಕೊಟ್ಟಿ ಜನವನ್ನು ಸೇರಿಸಿದಾರ ಅಂತ ನಾನು ಹೇಳ್ಬೇಕಾಗಿದೆ ಇವತ್ತು.
ಜಬ್ ಹಮ್ ಪೈದಾ ಹುಯೆ ಜಗ್ ಹಸೆ ಹಮ್ ರೋಯೆ, ಐಸಿ ಕರ್ಣಿ ಕರ್ ಚಲೋ ಜಗ್ ರೋಯೆ ಅವ್ರ ಹಮ್ ಹಸೆ ಅಂತೇಳಿ ಹಿಂದಿ ಕವಿ ಹೇಳ್ತಾ ಇದ್ದಾನೆ. ನಿಮಗೆಲ್ಲ ಗೊತ್ತು, ಮಗು ಹುಟ್ಟಿದಾಗ ಮನೆಯವರು ಬಂಧು ಬಾಂಧವರು ಏನ್ ಮಾಡ್ತಾರ್ರಿ? ಸಂತೋಷ ಪಡ್ತಾರೆ. ಗಂಡು ಮಗ ಹುಟ್ಟಿದ, ಗಂಡು ಮಗ ಹುಟ್ಟಿದ ಅಂತೇಳಿ ಎಲ್ಲರೂ ಸಂತೋಷ ಪಡ್ತಾರೆ. ಆದ್ರೆ ಹುಟ್ಟಿದ ಕೂಸು ಅಳತಿರ್ತೈತಿ. ಆದ್ರ ಹಿಂದಿ ಕವಿ ಹೇಳ್ತಾನ, ಹುಟ್ಟುವಾಗ ಈ ಪರಿಸ್ಥಿತಿ ಇತ್ತು, ನಾನು ಅಳ್ತಿದ್ದೆ, ಜಗತ್ತೆಲ್ಲ ನಗುತ್ತಿತ್ತು. ಆದ್ರೆ ಹುಟ್ಟಿ ಬಂದ ಮೇಲೆ ನಮ್ಮ ಜೀವನದಲ್ಲಿ ನಾವು ಯಾವ ರೀತಿಯಾಗಿ ನಡ್ಕೋಬೇಕಂದ್ರೆ ಜಗತ್ತಿನ ಜನರೇ ಕಣ್ಣೀರಾಗ್ತಿರ್ಬೇಕು. ಎಂತ ವ್ಯಕ್ತಿ ಹೋದ್ನಪ್ಪ, ದೇವರಂತ ವ್ಯಕ್ತಿ, ಇನ್ನೂ 4 ದಿವಸ ಇರಬೇಕಾಗಿತ್ತು ಅಂತೇಳಿ ಜಗತ್ತಿನ ಜನರು ಅಳ್ತಿರ್ಬೇಕು, ನಾನ್ ಮಾತ್ರ ನಗ್ತಾ ನಗ್ತಾ ಹೋಗ್ತಿರ್ಬೇಕು, ಇಂಥ ಕಾರ್ಯವನ್ನ ಮಾಡಬೇಕು ಅಂತೇಳಿ. ಇವತ್ತು ನಾವು ಪರಶು ಕಾಂಬಳೆ ಅವರು ನೋಡಿದ್ವಿ, ವೃದ್ಧಾಶ್ರಮದಲ್ಲಿ ಇರ್ತಕ್ಕಂಥ ಎಲ್ಲ ಮುದುಕ ಮುದುಕಿಯರಿಗೆ ರಗ್ಗನ್ನ ಹೊತ್ಕೊಳ್ಳಿಕ್ಕೆ ರಗ್ಗನ್ನ ಮತ್ತು ಅವರಿಗೆ ಊಟ ಮಾಡ್ಲಿಕ್ಕೆ ಪ್ರಸಾದವನ್ನು ವ್ಯವಸ್ಥೆ ಮಾಡಿದ್ರು. ಈ ರೀತಿಯಾಗಿ ಪುಣ್ಯ ಕಾರ್ಯಗಳನ್ನ ಮಾಡಿದ್ರೆ ಜನರಿಗೆ ಏನಾಗ್ತದಂದ್ರ ಅವ್ರ ಮನಸ್ಸಿನಲ್ಲಿ ನಾವು ಉಳ್ತೀವಿ. ಇಷ್ಟೆಲ್ಲ ನೀವು ಬಂದಿರಿ ಅಂದ್ರೆ ನಿಮ್ಮ ಮನಸ್ಸಿನಲ್ಲೆಲ್ಲ ಪರಸು ಅವರು ಇದ್ದಾರಂತ ನೀವೆಲ್ಲ ಬಂದಿರಿ. ಈ ರೀತಿಯಾಗಿ ಇನ್ನೂ ಒಳ್ಳೆಯ ಕಾರ್ಯಗಳನ್ನ ಮಾಡ್ತಾ ಹೋಗಿ ಅವರ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳಿ. ಅವರ ಕುಟುಂಬದ ಮೇಲೆ ಭಗವಂತ ಎಲ್ಲ ಆಶೀರ್ವಾದಿಸಲಿ ಅಂತೇಳಿ ನನ್ನ
ಅಣ್ಣ ಕಾಂಬಳೆ ಅವರ ಹುಟ್ಟು ಹಬ್ಬಕ್ಕೆ ಬಂದಿದಂತ ಎಲ್ಲಾ ನನ್ನ ಅಣ್ಣ ತಮ್ಮವರಿಗೆ ನಿಮ್ಮ ಅಣ್ಣ ಆದ ಮಾಮೂಲ್ ಪಾರ್ಥ ಪ್ರೀತಿಯಿಂದ ನಮಸ್ಕಾರ.
ಆದ್ಮೇಲೆ ಫಸ್ಟ್ ನಾ ಪರ್ಸೋನ್ನ ಕಾಂಬಳೆ ಅವ್ರಗ ಹುಟ್ಟ ಹಬ್ಬದ ನನ್ನ ಕಡೆಯಿಂದ ಮತ್ತೆ ಎಲ್ಲಾರ ಕಡೆಯಿಂದ ಹುಟ್ಟ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ.
ಎಷ್ಟು ಪರ್ಸನ್ ಮೇಲೆ ಪ್ರೀತಿ ಅದಿರಿ ಅಂದ್ರೆ ಈ ಜಾಗ ಯಾರಿಗೂ ಸಾಲಲ್ದು. ವೇದಿಕೆನೂ ಫುಲ್ ಟೈಟ್ ಆಗ್ಬೇಕ್ರಿ, ನಿಂದ್ರಾಕ್ ಜಾಗ ಇಲ್ಲ. ಎಲ್ಲ ಫುಲ್ ಆದ್ಮೇಲೆ ಬಿಲ್ಡಿಂಗ್ ಮೇಲೆ ಸಹಿತ ಫುಲ್ ಆಗ್ಯಾರ. ನೋಡ್ಬೋದು ನೀವು ಮ್ಯಾಲ ಬಿಲ್ಡಿಂಗ್ ಮೇಲೆ ಹಿಡ್ಕೊಂಡು ಕಾಂಪೌಂಡ್ ಮೇಲೆ ಹಿಡ್ಕೊಂಡು ಅಚ್ಚಗಡೆ ಬಿಲ್ಡಿಂಗ್ ಮೇಲೆ ಹತ್ತಿ ಕೂತಾರ. ಜಾಗ ಸಾಲಾರ್ದಟ್ಟ ಮನಸ್ಸು ತುಂಬಿ ಹೆಚ್ಚಾಗೋಟ್ಟ ಪ್ರೀತಿ ಪರ್ಸನ್ ಮೇಲೆ ಅದ. ಅವನ ಶಕ್ತಿ ಎಟ್ಟೈತೆ ಅನ್ನಕನ ಸೇರಿರ್ತಕ್ಕಂಥ ಎಲ್ಲಾ ಜನರೇ ಸಾಕ್ಷಿ ಅಂತ ಹೇಳಲಿಕ್ಕೆ ನಾ ಇಚ್ಛೆ ಪಡ್ತೀನಿ.
ಈಗ ಇವರು ಹಾಡು ಹಾಡಿದ್ರು ಚೆನ್ನಾಗಿ ಅಂಬೇಡ್ಕರ್ ಇದು ಅಂಬೇಡ್ಕರ್ ಅವ್ರಿಗೋಸ್ಕರ. ಮತ್ತೊಂದು ಹೇಳ್ತೀನಿ, ಅವ್ರು ಬರೆದ್ರು, ಅವ್ರ ಒಳಗೆ ಇದ್ದಿದ್ದ ಭಾವನೆಗಳನ್ನು ಅವ್ರು ಬರೆದ್ರು, ಅವ್ರು ಬರೀಲಿಕ್ಕಾಯ್ತು, ಬರೆದ್ರು, ಹಾಡಿದ್ರು, ನಮ್ಮೆಲ್ಲ ಮನಸ್ಸಿಗೆ ಟಚ್ ಆಯ್ತು. ಆದ್ರ ಒಂದ್ ಮಾತು ಹೇಳ್ತೀನಿ, ಪರ್ಸು ಅಣ್ಣ ಯಾವುದು ಏನು ಬರೆದಿಟ್ಟಿಲ್ಲ ಏನಿಲ್ಲ, ಆದ್ರೆ ಅವ್ರ ಮನಸ್ಸಲ್ಲಿ ಏನ್ ಅಂಬೇಡ್ಕರ್ ಸಲುವಾಗಿ ಅಂಬೇಡ್ಕರ್ಗೋಸ್ಕರ ಏನ್ ಅವ್ರ ಭಕ್ತಿ ಇದೆ ಅಲ್ಲ, ಅದ್ ನಾನ್ ನೋಡಿದ್ದೀನಿ. ಯಾಕಂದ್ರ ಅವ್ರು ನನ್ ಕಡೆ ಬಂದಿದ್ರು, ನಾನ್ ಸಿವಿಲ್ ಇಂಜಿನಿಯರು, ನನ್ ಕಡೆ ಬಂದಿದ್ರು, ಇಲ್ರಿ ಅಣ್ಣವ್ರ ನಮ್ಮ ಊರಾಗ ಒಂದ್ ಅಂಬೇಡ್ಕರ್ ಸ್ಟ್ಯಾಚು ಮಾಡೋದೈತಿ, ಅದಕ್ಕೆ ಏನೈತಿ ನೋಡಿ ಡಿಸೈನ್ ಹಾಕಿ ಕೊಡ್ಬೇಕು ನೀವ. ಮತ್ತ ಅವ್ರು ಇನ್ನೂ ಬಾಳ ಅಂದ್ರ ಬಾಳ ಅವ್ರು ಕಣ್ಸ್ಕೊಳ್ಳೋದಾವ್ ನಿಮ್ಮ ಊರಿಗೆ ಹಿಡಿದು, ಮತ್ತ ನಿಮ್ದ ಏನದ ಅಂಬೇಡ್ಕರ್ ಅವರು ಮೇಲೆ ಭಕ್ತಿ ನೋಡಿದ್ರೆ ಒಂದ್ ಲೈಬ್ರರಿ ಕಟ್ಟುದದ, ಏನು ಅವ್ರದ್ದು ಎಲ್ಲ ಡ್ರೀಮ್ ಏನದ, ಅವ್ರ ಎಲ್ಲ ಕನಸು ಏನದ ಅವ್ರು ನನ್ ಮುಂದೆ ಹೇಳಿದ್ರು. ನಾ ಏನನ್ನಿ, ನೀವು ಒಟ್ಟ ತಲಿ ಕೆಡ್ಸ್ಕೊಬ್ಯಾಡ್ರಿ, ಅದಕ್ಕೆ ಡಿಸೈನ್ ಮಾಡೋದಾದ್ರೆ ಡಿಸೈನ್ ಮಾಡಿ ಕೊಡ್ತೀನಿ, ಅದಕ್ಕೆ ಏನ್ ಹೆಲ್ಪ್ ಆದ್ರೂ ನಾನ್ ಮುಂದ್ ನಿಂತು ಮಾಡಿಸಿ ಕೊಡ್ತೀನಿ, ತಲಿ ಕೆಡ್ಸ್ಕೊಬ್ಯಾಡ್ರಿ. ಅಲ್ಲಿ ಬಂದ ಜಾಗ ನೋಡಿ ನಾ ಬಂದ್ ನಿಂತು ಮಾಡಿಸ್ಕೊಡ್ತೀನಿ. ಯಾಕಂದ್ರ ಅವರಿಗೆ ಇರೋದು ಭಕ್ತಿಯನ್ನ ಇದನ್ ಯಾರಿಗೂ ತೋರ್ಸಕ್ಕೂ ಬರಂಗಿಲ್ಲ, ಇದು ಆಗಿ ರೆಡಿ ಆಗೋ ಮಟ್ಟ ಯಾರಿಗೂ ಗೊತ್ತೂ ಆಗಂಗಿಲ್ಲ. ಆದ್ರ ನನಗ್ ಇದು ಗೊತ್ತಿದೆ ಅಂತ ಹೇಳಿ ನಿಮ್ ಕೂಡ ನಾ ಶೇರ್ ಮಾಡ್ಲಿಕ್ಕೆ ಬಯಸ್ತೀನಿ. ಮತ್ತೊಂದ್ ಏನಂತಂದ್ರ ನಮ್ದೆಲ್ಲ ಏನದ ಅಂತಂದ್ರ ಗತೆ ನಾವ್ ಅದೀವಿ ಎಲ್ಲರೂ, ನಾವು ಇಲ್ಲಿ ಪರ್ಸೋನ ಇಲ್ಲಿ ಅವ್ರ ಫ್ಯಾಮಿಲಿ ಇದ್ದು ನೀವು ಎಲ್ಲ ನಮ್ ಫ್ಯಾಮಿಲಿ ಇದ್ದಂಗೆ, ನಾವು ನಿಮ್ ಫ್ಯಾಮಿಲಿ ಇದ್ದಂಗೆ. ಇದ ನಮ್ದು ಫ್ಯಾಮಿಲಿಯನ್ನ ಎಷ್ಟ್ ನಮ್ ಬೆಳಿತೈತಿ, ಎಷ್ಟ್ ಮುಂದ್ ಹೋಗ್ತೈತಿ ಅಷ್ಟ್ ನಮಗೂ ಖುಷಿ, ನಾವು ಬೆಳೆದಿದ್ದು ನೋಡಿ ನಿಮ್ಗೂ ಖುಷಿ. ಇದು ಇಬ್ರಿಗೋಸ್ಕರ ಯಾವ್ದು ಕಷ್ಟ ಕಠಿಣದಾಗಿದ್ದಾಗ ಇಬ್ರಿಗೋಸ್ಕರ ಇನ್ನೂ ಖುಷಿನೂ ಏನೈತಿ, ಇಬ್ರಿಗೂ ಏನೈತಿ ಕೂಡಿ ಹಂಚ್ಕೊಳ್ಳೋಣ ಅಂತ ಹೇಳಿ.
MLA ಅಲ್ಲ, ನಮ್ಮ ಮುತ್ತೆ MLA ಅಲ್ಲ. ನಮ್ಮ ಅವ್ವರು ಗ್ರಾಮ ಪಂಚಾಯತಿ ಆರಿಸಿ ಬಂದ್ರು, ನಾವೊಮ್ಮೆ ಗ್ರಾಮ ಪಂಚಾಯತಿ ಆರಿಸಿ ಬನ್ನಿ. ಕುಚನೂರು ಮಾದಣ್ಣ ಆಶೀರ್ವಾದದಿಂದ ನನ್ನ ಸಣ್ಣ ಊರ ಬ್ಯಾಡ ರೇತ್ನ ಅಜ್ಜಾರಿಗೆ, ಏ ನಿನಗೇನು ಗೊತ್ತಾಕತಿ ಹೋಗಿ ನಾಮಿನೇಷನ್ ಮಾಡೋಗತ್ತಂದ್ರು ಮಾಧಮತ್ತಾರ. ಏ ನೀನು ಸುಮ್ಮನೆ ನಾಮಿನೇಷನ್ ಮಾಡಿ ಬರ್ತೀವಿ ಇಲ್ಲ ಅಂತಂದ್ರು. ಅಣ್ಣ ನಮ್ಮ ಊರಾಗ ಜಟ್ನೂರ ಚಿನ್ಮೂಲಿ ಕೂಡಿ 7 ಸೀಟ್ ಇದ್ದು 12 ಸೀಟ್ ನಿಮ್ಮ ಊರಾಗ ರೀ ಅಜ್ಜಾರ, ನಮ್ಗೆ ಏನು ಮಾಡ್ಬೇಕಂತೀರಿ ಇನ್ನ ಇಲ್ಲ ಒಟ್ಟು ನಾಮಿನೇಷನ್ ಮಾಡಿಬಿಡು ನೀನು ಅಂದಾಗ ನನಗೆ ಹೋಗಿ ಅವ್ರ ಆಶೀರ್ವಾದದಿಂದ ನಾಮಿನೇಷನ್ ಮಾಡ್ರೆ ಒಟ್ಟು ಸೀಟ್ನ್ಯಾಗ ನನ್ನ ಜೋಡಿ ಅಪೋಸಿಟ್ ಇದ್ದವ್ರು 40 ಲಕ್ಷ ರೂಪಾಯಿ ಖರ್ಚು ಮಾಡ್ರೆ ಅವ್ರಿಗೆ 2 ಓಟು ಬಿದ್ದು ನನಗೆ 16 ಓಟ ಯಾರ್ಯಾರ ಓಟ್ ಹಾಕಿದ್ರೆ 1 ಲಕ್ಷ ಲಕ್ಷ ರೂಪಾಯಿ ಕೊಟ್ಟು ನಮ್ಮ ಮಾದಣ್ಣ ಕೇಳುವಂಥ ಪರಿಸ್ಥಿತಿ ಅದು ನಮ್ಮ ಕಾಸ್ಟ್ ಎಲ್ಲ ಏನಿಲ್ಲ, ಜನರಲ್ ನಮ್ಮ ಅಧ್ಯಕ್ಷ ಮಾಡ್ಯಾರು. ನಿಮ್ಮ ಎಲ್ಲರೂ ಋಣ ನಾವು ತೀರಿಸ್ತೀವಪ್ಪ ಅನ್ನುವಂಥ ಮಾತನ್ನು ನಾವು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಎಲ್ಲರೂ ನಮ್ಮ ಅಣ್ಣ ತಮ್ಮರ ಮೇಲೆ ನಿಮ್ಮ ಒಟ್ಟರದು ನಿಮ್ಮ ನಂಬಿಕೆ ಇರಲಿ, ನಾವು ನಿಮ್ಮ ನಂಬಿಕೆ ದ್ರೋಹ ಮಾಡಂಗಿಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಮುತ್ಯಾರ ಆಶೀರ್ವಾದದಿಂದ ಹೇಳ್ತೀನಿ ಅನ್ನುವಂಥ ಮಾತನ್ನು ಇಲ್ಲಿ ಹೇಳ್ತೀನಿ ನಾನು.
ದಯವಿಟ್ಟು ಅಲ್ಲಿ ಸೌಂಡ್, ದಯವಿಟ್ಟು ಸೌಂಡ್ ಬಿಟ್ಟು ದೂರ ಸರಿರಿ. ಅಲ್ಲಿ ಹಿಂದೆ ಎದುರುಗಡೆ ಬನ್ನಿ, ಕಾಣಿಸುತ್ತೆ ಎಲ್ಲರಿಗೂ. ದಯವಿಟ್ಟು ಹೇಳ್ತಾ ಇದೀವಿ ನಾವು, ಅರ್ಥ ಮಾಡ್ಕೊಳ್ಳಿ. ಈಗ ವೇದಿಕೆ ಮೇಲೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತಹ ಸುನೀಲ್ ಕಂಪಗಿ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು. ಅನಿಲ್ ಬರ್ಗೆ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು. ನಿಮ್ಮ ಎಲ್ಲರನ್ನು ರಂಜಿಸಲು ಹಲವಾರು ಕಲಾವಿದರು ಕೂಡ ವೇದಿಕೆಗೆ ಬರ್ತಾ ಇದ್ದಾರೆ. ತಾವೆಲ್ಲರೂ ಶಾಂತ ರೀತಿಯಿಂದ ನಮ್ಮ ಹುಟ್ಟುಹಬ್ಬವನ್ನು ಆಚರಿಸೋಣ, ನಂತರ ಕಾರ್ಯಕ್ರಮವನ್ನು ವೀಕ್ಷಿಸೋಣ ಅಂತ ಹೇಳ್ತಾ ಶಿವಲಿಂಗನ ಗದ್ದಿಗೌಡ ಅವರು ಕೂಡ ವೇದಿಕೆ ಮೇಲೆ ಆಲ್ರೆಡಿ ಇದ್ದಾರೆ. ಎಲ್ಲರಿಗೂ ಅವಕಾಶ ಮಾಡಿಕೊಡ್ತೀವಿ. ಯಾರು ದಯವಿಟ್ಟು ವೇದಿಕೆ ಮೇಲೆ ಗಲಾಟೆ ಮಾಡಬಾರ್ದು. ಮೊದಲು ಕೇಕ್ ಕಟ್ ಮಾಡ್ತೀವಿ, ನಂತರ ಒಬ್ಬೊಬ್ಬರು ಬಂದು ಅವ್ರಿಗೆ ವಿಶ್ ಮಾಡಿ ಹಾರವನ್ನು ಹಾಕಿ ಹೋಗ್ಬೇಕು.